ಮಂಕುತಿಮ್ಮನ ಕಗ್ಗದ ವಾಚನ. ಶೀರ್ಷಿಕೆ ತಟವಟವೋ ಸೃಷ್ಟಿದಯೆ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿಹುದದರ ಗತಿ ಸೃಷ್ಟಿ ವಿಧಿಯಂ. ಗ್ರಹಗತಿಯ ತಿದ್ದುವನೆ ಜೋಯಿಸನು ಜಾತಕದಿ ವಿಹಿತವಾಗಿಹುದದರ ಗತಿ ಸೃಷ್ಟಿ ವಿಧಿಯಂ. ಸಹಿಸಿದಲ್ಲದೆ ಮುಗಿಯದಾವ ದಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಸಹಿಸಿದಲ್ಲದೆ ಮುಗಿಯದಾವ ದಶೆ ಬಂದೊಡಂ ಸಹನೆ ವಜ್ರದ ಕವಚ ಮಂಕುತಿಮ್ಮ. ಗ್ರಹಗತಿಯ ತಿದ್ದುವನೇ ಜೋಯಿಸನು ಜಾತಕದಿ. ಮನುಷ್ಯನಿಗೆ ಕಷ್ಟ ಬಂದಾಗ ನಾವೇನು ಮಾಡ್ತೀವಿ? ದೇವಸ್ಥಾನಗಳಿಗೆ ಹೋಗ್ತೀವಿ, ಅಲ್ಲಿ ಇಲ್ಲಿ ತಿರುಗಾಡ್ತೀವಿ, ಯಾರನ್ನೂ ಕೇಳ್ತೀವಿ, ಆಮೇಲೆ ಜ್ಯೋತಿಷಿ ಹತ್ರ ಹೋಗ್ತೀವಿ. ಇದು ವಾಡಿಕೆ ಆಗಿದೆ. ನಮ್ಮ ಜಾತಕ ತೋರಿಸ್ಬಿಟ್ಟು ಏನು ಸ್ವಾಮಿ ಹೇಗಿದೆ, ನಮ್ಮ ಗ್ರಹಗತಿಗಳು ಹೇಗಿದ್ದಾವೆ, ಏನು ಮಾಡ್ತಾರೆ, ನಮ್ಗೆ ಅನುಕೂಲವಾಗುತ್ತಾ, ಏನಾದ್ರು ಒಂದು ಇದು ಉಪಾಯ ಹೇಳಿ ಅಥವಾ ಪರಿಹಾರ ಹೇಳಿ ಅಂತ ಕೇಳ್ತೀವಿ. ಭೂಮಿ ಬರುವಾಗಲೇ ನಮ್ಮ ಪ್ರಾರಬ್ಧ ಕರ್ಮದೊಂದಿಗೆ ಹುಟ್ಟಿ ಬಂದಿರ್ತೀವಿ. ವಿಧಿ ಮೊದಲೇ ಇದನ್ನು ನಿರ್ಧಾರ ಮಾಡಿರುತ್ತೆ. ಸುಖ ದುಃಖ ಯಾವುದೇ ಬಂದರೂ ಸಹ ಅನುಭವಿಸೇ ತೀರಬೇಕು. ಆದರೆ ಸಂಕಷ್ಟಗಳು ಬಂದಾಗ ಅವುಗಳನ್ನು ಸಹಿಸುವ ಸಹನೆ ಇರಬೇಕು. ಈ ಸಹನೆ ವಜ್ರದ ಕವಚದಂತೆ ಇರುತ್ತೆ ಎಂಬುದು ಈ ಕಗ್ಗದಲ್ಲಿ ಹೇಳಿದ್ದಾರೆ. ನಮ್ಮ ಗ್ರಹಗತಿಗಳು ನಾವು ಹುಟ್ಟಿದ ತಕ್ಷಣ ನಿರ್ಧಾರವಾಗಿದ್ದಾವೆ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ಯೋಚನೆ ಮಾಡಬೇಕಾಗತ್ತೆ. ಅದನ್ನು ಬದಲಾಯಿಸೋಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಜ್ಯೋತಿಷ್ಯ ಏನಾದರೂ ನಮ್ಮ ಜಾತಕನ ಸ್ಥಿತಿ ಬದಲಾಯಿಸಿದರೆ ಗ್ರಹಗತಿ ಬದಲಾಗ್ತವ? ನಮಗೆ ಯಾವ ಸ್ಥಿತಿ ಬಂದರೂ, ಯಾವ ದೇಶ ಬಂದರೂ ಅದನ್ನ ಅನುಭವಿಸಲೇಬೇಕು. ಇದನ್ನು ಮಾನ್ಯ DVG ಬಹಳ ಸೊಗಸಾಗಿ ಹೇಳಿದ್ದಾರೆ. ಇದಕ್ಕೆ ಏನಪ್ಪ ಪರಿಹಾರ ಅಂದರೆ ನಮ್ಮ ಮನಸ್ಸನ್ನು ಸ್ಥಿರವಾಗಿಟ್ಕೋಬೇಕು, ಶಾಂತವಾಗಿಟ್ಕೋಬೇಕು, ಅದೇ ನಮ್ಮ ವಜ್ರದ ಕವಚ ಅಂತ ಹೇಳಿದ್ದಾರೆ. ಇದು ಮಾನ್ಯ DVಜಿಯವರ ಇದು ಕಗ್ಗದ ಸಾರಾಂಶ. ನಮಸ್ಕಾರ.